ಒಕ್ಕೂಟ ಪದಾಧಿಕಾರಿಗಳ ತರಬೇತಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಆಲಮೇಲ ತಾಲೂಕು ಮಲ್ಘಾನ ವಲಯ ಮಟ್ಟದಲ್ಲಿ ಪದಾಧಿಕಾರಿಗಳು ತರಬೇತಿಯನ್ನು ಹಮ್ಮಿಕೊಂಡಿದ್ದು, ತರಗತಿಯಲ್ಲಿ ಮಲ್ಘಾನ ಗ್ರಾಮದ ಶ್ರೀ ಜಡೆ ಶಾಂತೇಶ್ವರ ಮಠದ ಪರಮಪೂಜ್ಯ ಶ್ರೀಗಳಾದಂಥ ಶ್ರೀ ಶಬ್ರ ಶಿವಾಚಾರ್ಯರ ಸ್ವಾಮೀಜಿಗಳು ಹಾಗೂ ಮಾನ್ಯ ಯೋಜನಾ ಅಧಿಕಾರಿಗಳಾದಂಥ ಬಿನೋಯ್ ಸರ್ ಹಾಗೂ ಜಿಲ್ಲಾ ವಿಚಕ್ಷಣಾ ಅಧಿಕಾರಿಗಳಾದಂಥ ಊರಿನ ಗಣ್ಯರಾದಂಥ ಗಂಗಾಧರ್ ಬಿರಾದಾರ್ ದೀಪ ಬೆಳಗುವ ಮೂಲಕ ಪದಾಧಿಕಾರಿಗಳ ತರಬೇತಿಗೆ ಚಾಲನೆಯನ್ನು ನೀಡಿದರು. ಮಾನ್ಯ ಯೋಜನಾ ಅಧಿಕಾರಿಗಳಾದಂಥ ಬೆನೋಯ್ ಸರ್ ಅವರು ಪ್ರಾಸ್ತಾವಿಕವಾಗಿ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಗ್ಗೆ, ಕ್ಷೇತ್ರದ ಹಿನ್ನೆಲೆ, ಪೂಜ್ಯ ವೀರೇಂದ್ರ ಹೆಗ್ಗಡೆರವರ ಬಗ್ಗೆ ಪರಿಚಯವನ್ನ ಮಾಡಿ, ಉತ್ತಮ ಸಂಘ ನಿರ್ವಹಣೆಯಲ್ಲಿ ಒಕ್ಕೂಟ ಪದಾಧಿಕಾರಿಗಳ ಜವಾಬ್ದಾರಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಡೆಯುವಂತಹ ಚತುರ್ದಾನಗಳ ಬಗ್ಗೆ, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನು ನೀಡಿದರು. ತಾಲೂಕಿನ ವೀಕ್ಷಣಾಧಿಕಾರಿಗಳು ಆದಂತಹ ಧನರಾಜ ಸರಸಂಗದ ಅವರು ಸದಸ್ಯರಿಗೆ ಬ್ಯಾಂಕ್ನ ಮೂಲಕ ಸಾಲದ ಬಗ್ಗೆ ಹಾಗೂ ಬಡ್ಡಿ ಲೆಕ್ಕಾಚಾರ, ಸಾಲ ವಿನಿಯೋಗ ಬಗ್ಗೆ, ಮರುಪಾವತಿ ಬಗ್ಗೆ ಮಾಹಿತಿಯನ್ನು ನೀಡಿದರು. ಜಿಲ್ಲೆಯ ವೀಕ್ಷಣಾಧಿಕಾರಿಗಳಾದಂಥ ಯಮನೂರಪ್ಪ ಸರ್ ಅವರು ಪದಾಧಿಕಾರಿಗಳಿಗೆ ಅಟೋಟ ಪ್ರಾತ್ಯಕ್ಷಿತೆ ನೀಡಿ ಪದಾಧಿಕಾರಿಗಳ ಜವಾಬ್ದಾರಿ ಹಾಗೂ ಸಂಸ್ಥೆ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ನೀಡಿದರು. ಮತ್ತು ತಾಲೂಕಿನ ಯೋಜನಾಧಿಕಾರಿಗಳಾದಂಥ ಬಿನೋಯ್ ಸರ್ ಅವರು ಸಂಘದಲ್ಲಿ ಕನಿಷ್ಠ 10 ಸದಸ್ಯರು ಬ್ಯಾಂಕಿನ ನಿಯಮದ ಬಗ್ಗೆ ಒಂದು ಪ್ರಕಾರ ಸೇರ್ಪಡೆಯಾಗುವ ಬಗ್ಗೆ ಹಾಗೂ PRK ಅದರಿಂದಾಗಿ ಆಗುವಂತಹ ಅನುಕೂಲ ಬಗ್ಗೆ ಹಾಗೂ ವಿಮೆಗಳ ಬಗ್ಗೆ, ಸದಸ್ಯರನ್ನು ಹೇಗೆ ರಕ್ಷಣೆ ಮಾಡುತ್ತದೆ ಎಂಬುದರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ನೀಡಿದರು. ಮತ್ತು ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನ ವಲಯದ ಮೇಲ್ವಿಚಾರಕರಾದಂಥ ಅವರು ಮಹೇಂದ್ರ ಸರ್ ಅವರು ಮಾಡಿದರು ಮತ್ತು ಸ್ವಾಗತ ತಾಲೂಕಿನ ವೀಕ್ಷಣಾ ಅಧಿಕಾರಿ ಧನರಾಜ್ ಸರ್ ಮಾಡಿದರು. ಹಾಗೆ ವಂದನಾರ್ಪಣೆಯನ್ನ ವಲಯದ ಮೇಲ್ವಿಚಾರಕೆ ರೂಪಾ ಮೇಡಮ್ ಅವರು ನಿರ್ವಹಿಸಿದರು. ವಲಯದ VLE ಹಾಗೂ ಸೇವಾ ಪ್ರತಿನಿಧಿಗಳು ಹಾಜರಿದ್ದರು. ವರದಿ ಶಂಕರ್ ಗೌಡ್.
ಕರ್ತವ್ಯ ನಿರ್ವಹಿಸಿದ್ದೇನೆ. ನನಗೆ 18 ವರ್ಷ ಸರ್ವಿಸ್ ಇದೆ ಯೋಜನೆಯಲ್ಲಿ. ಬೇರೆ ಬೇರೆ ಕಡೆಯಲ್ಲಿ ಕೆಲಸ ಮಾಡಿದ್ದೇನೆ. ಕುಂದಾಪುರದಲ್ಲಿ ನಕ್ಸಲ್ ಏರಿಯಾದಲ್ಲಿ ಫಸ್ಟ್ ಪ್ರಥಮವಾಗಿ 2007ರಲ್ಲಿ ಯೋಜನೆಗೆ ಸೇರಿದ್ದೇನೆ. ಆಮೇಲೆ ತುಮಕೂರಲ್ಲಿ ಮೇಲ್ವಿಚಾರಕರಾಗಿ ಬಡ್ತಿ ಹೊಂದೆ. ಆಮೇಲೆ ಕಾಸರಗೋಡು.